ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Bulls ತಂಡದಿಂದ Paradeep narwal ಹೊರಗೆ. ಇನ್ನು PKL season 12ಗೆ ಬುಲ್ಸ್ ತಂಡದಲ್ಲಿ Paradeep narwal ಇರ್ತಾರಾ ಅಥವಾ ಇಲ್ಲ ಎಂಬುದರ ಕುರಿತು ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. Pkl season 11 ಇತ್ತೀಚೆಗೆ ಮುಕ್ತಾಯವಾಯಿತು. ಬಟ್ ಬುಲ್ಸ್ ತಂಡ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟು ಅಂದರೆ ಕೇವಲ ಎರಡು ಪಂದ್ಯ ಗೆದ್ದು ಒಂದು ನಾವು ಟೈ ಮಾಡಿಕೊಂಡ್ವಿ. ಹೀಗಾಗಿ ಬುಲ್ಸ್ ತಂಡದ ಪರ ಸ್ಟಾರ್ ಆಟಗಾರ ಇಲ್ಲಿ ನಮ್ಮ Paradeep narwal ಅವರು ಕೂಡ ಕಳಪೆ ಪ್ರದರ್ಶನ ಕೊಟ್ಟರು. ಅಂದರೆ ಕ್ಯಾಪ್ಟನ್ ಆದರೂ ಕೂಡ ಇವರು PKL season 11ನಲ್ಲಿ ಒಟ್ಟಾರೆಯಾಗಿ 20 ಪಂದ್ಯ ಆಡಿದರು. ಅಂದರೆ ಕೇವಲ 111 ಪಾಯಿಂಟ್ ಗಳಿಸಿ ಇನ್ನು ಸಕ್ಸಸ್ ರೇಟ್ ನೋಡಿದರೆ 48.05% ಆಗಿದೆ. ಹೀಗಾಗಿ ಇವರ ಒಂದು ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಇವರು ನೆಕ್ಸ್ಟ್ ಸೀಸನ್ ಆಡ್ತಾರೆ. ಬಟ್ ಬುಲ್ಸ್ ಇವರನ್ನು ಕೈ ಬಿಡೋದು ಕನ್ಫರ್ಮ್ ಅಂತಲೇ ಹೇಳ್ಬೋದು. ಬಟ್ ಏನಾಗುತ್ತೆ ಅಂತ ಕಾದು ನೋಡಬೇಕು. ನಿಮ್ಮ ಪ್ರಕಾರ ಬುಲ್ಸ್ ತಂಡದಲ್ಲಿ PKL season 12ಗೆ Paradeep narwal ಆಡ್ತಾರೆ ಇಲ್ವಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Thank you.